ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Kaveri Kannada medium ನಾಳೆಯ ಸಂಚಿಕೆಯಲ್ಲಿ ಚಿಕ್ಕು ಹೇಗಾದರೂ ಮಾಡಿ ಕಾವೇರಿ ಮುಖವಾಡನ ಕಳಚಬೇಕು, ಅವಳು ಡ್ರಾಮಾ ಮಾಡ್ತಾ ಇದ್ದಾಳೆ, ಚಿಕ್ಕು ಡ್ರಾಮಾ ಕ್ವೀನ್ ಅಂತ ಹೇಳಿ ಕಾವೇರಿ ಇರೋ ರೂಮ್ಗೆ ಬಾಗ್ಲ ಹತ್ರ ಕದ್ದು ನೋಡೋದಕ್ಕೆ ಹೋಗಿರ್ತಾರೆ ಇಬ್ಬರು. ಆವಾಗ ಕಾವೇರಿ ಒಂದೇ ಸರಿ ಬಾಗ್ಲನ್ನು ಓಪನ್ ಮಾಡ್ತಾರೆ. ಕಾವೇರಿ ಓಪನ್ ಮಾಡಿದ ತಕ್ಷಣ ಅನಿಕಾ ಕಾವೇರಿ ಕೆಳಗಡೆ ಕಾಲು ಕೆಳಗಡೆ ನಮಸ್ಕಾರ ಮಾಡ್ತಾರಲ್ಲ, ಆ ರೀತಿ ಬಿದ್ದು ಹೋಗ್ತಾಳೆ ಕಾಲ ಹತ್ರ. ಇದು ನಾಳೆಯ ಸಂಚಿಕೆಯಲ್ಲಿ. ಇವತ್ತಿನ ಸಂಚಿಕೆಯಲ್ಲಿ ಏನಾಗಿತ್ತು ಅಂತಂದರೆ, ಕಾವೇರಿನ ಕರ್ಕೊಬರ್ತಾರೆ ನಾಣಿ. ಕಾವೇರಿ ಅನ್ನಕ್ಕೆ ಹೋಗ್ಬಿಡಿ ನನಗೆ, ದುರ್ಗಿ, ನಾನು ದುರ್ಗಿ ದುರ್ಗಿ ಅಂತ ಕಾವೇರಿ ಹೇಳ್ತಾರೆ. ಕಾವೇರಿ ಹೇಳಿದ ತಕ್ಷಣ ಆಯ್ತಮ್ಮ ಆಯಿತು, ಈಗ ಇದು ನಿನ್ನ ಮನೆ, ನಮ್ಮನೆ ಸೊಸೆ ನೀನು, ನಾನು ಎಲ್ಲರಿಗೂ ಇಂಟ್ರೊಡ್ಯೂಸ್ ಮಾಡಿಕೊಡ್ತೀನಿ ನೀನು ಅಂತ ಹೇಳಿ ಪ್ರಮೋದಾದೇವಿ ಎಲ್ಲರಿಗೂ ಹೇಳ್ತಾ ಇರ್ತಾರೆ. ಪಮ್ಮಿ, ಇವಳು ನನ್ನ ಹೆಂಡತಿ ಅಲ್ವೇ ಅಲ್ಲ, ನಾನೇ ನನ್ನ ಹೆಂಡ್ತಿನ ಕಾವೇರಿನ ಅಂತ ಹೇಳಿ ಹೇಳೋದಕ್ಕೆ ಹೋಗ್ತಾನೆ, ಆದರೆ ಹೇಳೋದಿಲ್ಲ ಅಗಸ್ತ್ಯ. ಆಗ ನಾನೇ ಇಂಟ್ರೊಡ್ಯೂಸ್ ಮಾಡಿಕೊಡ್ತೀನಿ ಅಂತ ಹೇಳಿ ಅವನು ನಿನ್ನ ಗಂಡ, ಅವನ ಒಬ್ಬ ದಂಡಪಿಂಡ ಅಂತ ದುರ್ಗಿ ಅಂದರೆ ಕಾವೇರಿ ಹೇಳ್ತಾರೆ. ಅನಿ ಇವಳು ಅನಿಕಾ, ಇವಳು ಶಶಿ ಅವ್ರ ಮಗಳು ಅಂತ ಹೇಳಿದಾಗ, ಓ ಇವಳ, ಅವಳ ಹತ್ರ ಹೋಗಿ ಇವಳೇನು ಲೇಡಿ ಅನಕೊಂಡ ಇದ್ದಂಗಿದ್ದವಳೆ ಅಂತ ಹೇಳಿ ಅನಿಕಾಗೆ ಹೇಳ್ತಾರೆ. ಆಮೇಲೆ ಅನಿಕನ ಗಂಡ ವಿವೇಕಂಗೆ ತೋರಿಸ್ತಾರೆ ಪಮ್ಮಿ. ಅವಾಗ ಇದೇನು ದೇವ್ರಿಗೆ ಬಿಟ್ಟಿದ್ದಾನೆ ಇವನು ಕೂದಲನ್ನು ಅಂತ ಹೇಳ್ತಾರೆ. ಆಮೇಲೆ ಅವನು ರವಿ ನನ್ನ ಸಣ್ಣ ಮಗ ಅಂತ ಹೇಳಿದಾಗ, ಇವಂದು ಓಹೋ ಇವನು ಮದುವೆ ಆಗಿದೆ ಇವನಿಗೆ, ಇವನಿಗೆ ಸಂಸಾರ ಇದೆ ಅಂತ ಹೇಳ್ತಾರೆ. ಅಮ್ಮ ನೋಡಮ್ಮ ಏನೇನೋ ಹೇಳ್ತಾ ಇದ್ದಾಳೆ ಅಂತ ರವಿ ಅವರು ಹೇಳ್ತಾರೆ. ಅವನು ಬ್ರಹ್ಮಚಾರಿ ಅಮ್ಮ ಅಂತ ಅಜ್ಜಿ ಹೇಳ್ತಾರೆ. ಆಮೇಲೆ ಶಶಿ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿಕೊಡ್ತಾರೆ, ಎಲ್ಲರನ್ನೂ ಇಂಟ್ರೊಡ್ಯೂಸ್ ಮಾಡಿಕೊಡ್ತಾರೆ. ಅಗಸ್ತ್ಯ ಅಲ್ಲಿಂದ ರೂಮಿಗೆ ಹೋಗ್ತಾನೆ. ರೂಮಿಗೆ ತನ್ನ ರೂಮಿಗೆ ಹೋಗ್ತಾನೆ. ಇವಳು ನಿಮ್ಮತ್ತೆ, ಅತ್ತೆ, ಓ ಅತ್ತೆನಾ, ಹಾಂ ಹಾಂ ನಂಗೊಂದು ಲೋಟ ನೀರು ತೆಗೆದುಕೊಂಡು ಬಾ ಅಂತ ಹೇಳಿ ಅತ್ತೆಗೆ ಹೇಳಿ ಕಳಿಸ್ತಾರೆ. ಏ ನಾನು ಯಾಕೆ ತಂದು ಕೊಡಬೇಕು, ಹೋಗಮ್ಮ ಹೋಗು ಹೋಗು ಅಂಬಿಕಾ ಅಂತ ಹೇಳಿ ಕಳಿಸ್ತಾರೆ ಅಜ್ಜಿ. ಬಾರಮ್ಮ ದುರ್ಗಿ, ನಾನು ಮನೆ ತೋರಿಸ್ತೀನಿ ಅಂತ ಹೇಳಿ ಅಜ್ಜಿ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದಾಗ ಅಲ್ಲಿ ಅಗಸ್ತ್ಯ ತನ್ನ ರೂಮಿಗೆ ಕರ್ಕೊಂಡು ಬಂದಾಗ, ಅಂದರೆ ಅಗಸ್ತ್ಯನ ರೂಮ ಅಂದರೆ ಕಾವೇರಿ ರೂಮಿಗೆ ಕರ್ಕೊಂಡು ಬಂದಾಗ ಅಲ್ಲಿ ಎಲ್ಲ ವಸ್ತುಗಳನ್ನು ನೋಡಿ, ಇದೇನು ಮರ ಇಲ್ಲೇ ನೆಟ್ಟಿದ್ದೀರಾ, ಇದೇನು ಕಾಟು, ನನಗಿದೆಲ್ಲ ಸೆಟ್ ಆಗಲ್ಲ, ನನಗೇನು ಭೂಮಿ ತಾಯಿ ಅಷ್ಟೇ, ಭೂಮಿ ತಾಯಿ ಮೇಲೆ ಕೂತ್ಕೊಂಡ್ರೆ ಆರಾಮು, ಹೌದೌದು ನನಗೆ ಒಂದು ಪಕೋಡ ಮಾಡ್ಕೊಂಡು ಬಾ ಅಂತ ಹೇಳಿ ಅಜ್ಜಿನ ಕಳಿಸ್ತಾರೆ. ಕಾವೇರಿ ಅಲ್ಲೇ ಕುಣಿತಾ ಇರ್ತಾರೆ. ವಿವೇಕ್ ಅವರು ಆಮೇಲೆ ಅನಿಕಾ ಮಾತಾಡ್ತಿರ್ತಾರೆ. ವಿವೇಕ್ಗೆ ಸಂಶಯ, ಯಾಕೆ ಕಾವೇರಿ ಬೆಟ್ಟದ ಹತ್ರ ಹೋದರು, ಅಲ್ಲಿಂದ ಹೋಗಿದ್ದು ಕಾವೇರಿ ಮತ್ತು ಅಗಸ್ತ್ಯ ಮಾತ್ರ. ಏನು ವಿವೇಕ್ ಏನು ಹೇಳ್ತಾ ಇದೀಯಾ, ಕಾವೇರಿನ ದೂಕಿದ್ದು ನನ್ನ ತಮ್ಮನೇ ಅಂತ ಹೇಳಿ ಮಾತಾಡ್ತಾ ಇದೀಯಾ ನೀನು ಅಂತ ಅನಿಕಾ ಅವರು ಕೇಳ್ತಾರೆ. ಹಾಗಲ್ಲ ಅನಿಕಾ, ನೀನೇ ಯೋಚನೆ ಮಾಡು, ಲಾರಿ ಅದು ಇದು ಹೇಳ್ತಾರೆ, ಬೆಟ್ಟದ ಮೇಲೆ ಲಾರಿ ಎಲ್ಲ ಏನು ಬರುತ್ತೆ ಅಂತ ಹೇಳ್ತಾರೆ ವಿವೇಕ್ ಅವರು. ಅಮ್ಮ, ನೀ ನಂಬಿದ ದೇವರು ಕೈ ಬಿಡಲಿಲ್ಲಮ್ಮ ಅಂತ ಶಶಿಯವರು ಹೇಳ್ತಾರೆ. ಹಾಂ ಹೌದು ಶಶಿ, ದೇವರು ನನಗೆ ಕೈ ಬಿಡಲಿಲ್ಲ. ನಾನು ಕಾವೇರಿ ಜೋಪಾನವಾಗಿ ನಮ್ಮ ಮನೆಗೆ ಬಂದಳು, ಇನ್ನು ಏನಿದ್ರೂ ನಾವು ಅವಳನ್ನ ಸ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳ್ತಾರೆ. ಅಮ್ಮ, ನನಗೆ ಯಾಕೋ ಡೌಟಮ್ಮ, ಅದು ಅಲ್ಲಿ ಬೆಟ್ಟದ ಹತ್ರ. ಶಶಿ, ಅದೆಲ್ಲ ಬಿಡು, ಹಿಂದಿಂದು ಸ ಕಹಿ ಘಟನೆ ಅದು ಅಂತ ಅಜ್ಜಿ ಹೇಳ್ತಾರೆ. ಕಾವೇರಿಯವರು ತನ್ನ ರೂಮಲ್ಲಿ ಬರ್ತಾರೆ. ತನ್ನ ರೂಮಲ್ಲಿ ಬಂದು ಮಾತಾಡ್ತಾ ಇರ್ತಾರೆ. ಓಯ್ ಬಾರಯ್ಯ ಇಲ್ಲಿ ಅಂತ ಹೇಳಿ ಫೋಟೋವನ್ನು ನೋಡ್ತಾ ಇರ್ತಾರೆ. ಫೋಟೋವನ್ನು ನೋಡಿ ಅಲ್ಲಿ ಬೆಟ್ಟದ ಹತ್ರ ಹೇಳಿರ್ತಾರಲ್ಲ, ಅದೇ ರೀತಿಯೇ ನಿಂತ್ಕೊಂಡು ನಾನೇ ಕಾವೇರಿ ಅಂತ, ನಾನು ಯಾರಂತ ಅಂದ್ಕೊಂಡೆ, ಕಾವೇರಿನೇ ಅಂತ ಅಗಸ್ತ್ಯನಿಗೆ ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.